ಮುಧೋಳದಲ್ಲಿ ಹೊಸ ಸಬ್ ರಿಜಿಸ್ಟ್ರಾರ್ ಕಚೇರಿ ಆರಂಭ. ಸಚಿವ ಆರ್ಬಿ Timmapur ಅವರಿಂದ ಲೋಕಾರ್ಪಣೆ. ಮುಧೋಳ ಜನತೆಗೊಂದು ಸಿಹಿ ಸುದ್ದಿ ಬಂದಿದೆ. ನಿಮ್ಮ ಯಾವುದೇ ದಾಖಲೆಗಾಗಿ ಇನ್ಮುಂದೆ ಅಲಿಯೋ ಅಗತ್ಯ ಇಲ್ಲ. ಹೊಸ ಸುಸಜ್ಜಿತ ಸಬ್ ರಿಜಿಸ್ಟ್ರಾರ್ ಕಚೇರಿ ಲೋಕಾರ್ಪಣೆಗೊಂಡಿದೆ. ಇದುವರೆಗೂ ಇಕ್ಕಟ್ಟಾದ ಪ್ರದೇಶದಲ್ಲಿದ್ದ ಕಚೇರಿ ಈಗ ಹಳೆ ತಹಶೀಲ್ದಾರ್ ಕಚೇರಿ ಪಕ್ಕದಲ್ಲಿ ಆರಂಭವಾಗಿದೆ. ನೂತನ ಕಚೇರಿಗೆ ತಳಿರು ತೋರಣಗಳಿಂದ ಶೃಂಗಾರ ಮಾಡಲಾಗಿತ್ತು. ಲಕ್ಷ್ಮೀ ಪೂಜೆಯೊಂದಿಗೆ ಕಾರ್ಯಕ್ರಮ ಆರಂಭ ಮಾಡಿದ್ರು. ಹೊಸ ಕಚೇರಿಯು ವಿಶಾಲವಾದ ಕೊಠಡಿಗಳು, ಉತ್ತಮವಾದ ಗಾಳಿ ಬೆಳಕು ಬರುವಂತ ಪ್ರದೇಶವಾಗಿದೆ.
ಹೊಸ ತಹಸೀಲ್ದಾರ್ ಆಫೀಸ್ ಕಟ್ಟಡ ಸ್ಟಾರ್ಟ್ ಆದಾಗ ನಮ್ಮದು ಆಫೀಸು ಓಲ್ಡ್ ಹಾಸ್ಪಿಟಲ್ ಬಿಲ್ಡಿಂಗಿಗೆ ಶಿಫ್ಟ್ ಆಗಿತ್ತು. ಅಲ್ಲಿ ಜನಸಂದಣಿ, ಆಮೇಲೆ ಅಲ್ಲಿ ಇಕ್ಕಟ್ಟಾದ ಜಾಗ ಇತ್ತು, ಆಮೇಲೆ ಗಾಳಿ ಬೆಳಕಿನ ಕೊರತೆ ಇತ್ತು. ಸೊ ಈ ಎಲ್ಲರಿಗೂ ನಾವು ಸಾಹೇಬರಿಗೆ ಅದು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಈ ಬಿಲ್ಡಿಂಗ್ ಕೊಡ್ರಿ ಅಂತೇಳಿ. ಅಂದರೆ ಅಲ್ಲಿ ಫಸ್ಟ್ ಫ್ಲೋರ್ನಾಗ ಅಲಾಟ್ ಆಗಿತ್ತು ನಮಗೆ ಹೊಸ ತಹಸೀಲ್ದಾರ್ ಆಫೀಸ್ನಲ್ಲಿ. ನಮ್ಮ ಆಫೀಸಿಗೆ ಬರೋರೆಲ್ಲ ಈ ಓಲ್ಡ್ ಏಜ್ನವರು ಇರ್ತಾರೆ, ಫಸ್ಟ್ ಫ್ಲೋರ್ನಿಗೆ ಹತ್ತೋದು ತ್ರಾಸಾಗತ್ತೆ ಅಂತ ಹೇಳಿ ಸಾಹೇಬರು ಇದನ್ನ ಅಲಾಟ್ ಮಾಡಿದರು, ಈ ಬಿಲ್ಡಿಂಗನ್ನು ಅಲಾಟ್ ಮಾಡಿದರು. ಸೊ ಈಗ ನಾವು ಇವತ್ತಿನ ಸೋಮವಾರದಿಂದ ಈ ಆಫೀಸ್ನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕಾವೇರಿ ಒನ್ ಅಂದರೆ ಅದು ಸರ್ವರ್ ಬೇಸ್ಡ್ ಇತ್ತು ಅದು. ಬಟ್ ಈಗ ನಮ್ಮದು ವೆಬ್ ಬೇಸ್ಡ್ ಇರೋದ್ರಿಂದ ಮೊದಲು ಕಾವೇರಿ ಒನ್ನು ಮೇಲಿಂದ ಮೇಲೆ ಕಿರಿಕಿರಿ ಆಗ್ತಾ ಇತ್ತು. ಅಂದರೆ ಒಂದು ಆಫೀಸಿಗೆ ಸರ್ವರ್ ಇತ್ತಂದರೆ ಇನ್ನೊಂದು ಆಫೀಸಿಗೆ ಸರ್ವರ್ ಇರ್ತಿದ್ದಿಲ್ಲ. ಈಗ ಇದೇನು ಅದನ್ನ ಎಲ್ಲ ಮನಗಂಡು ಸರ್ಕಾರ ಏನು ಮಾಡ್ತು, ಎಲ್ಲ ಸ್ಟೇಟಿಗೂ ಒಂದೇ ಸರ್ವರ್ ಇರುವಂಗೆ ವೆಬ್ ಬೇಸ್ಡ್ ಕಾವೇರಿ 2 ಮಾಡಿದ್ರು ಈಗ. ಆಮೇಲೆ ನೆಕ್ಸ್ಟ್ ಏನು ಮಾಡಿದ್ರು, ಜನಾನೇ ತಾವೇ ತಮ್ಮ ಟೈಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ಯಾವಾಗ ಯಾವ ಡೇಟಿಗೆ ಬೇಕು, ಯಾವ ಟೈಮಿಗೆ ಬೇಕು ನೀವೇ ಸೆಲೆಕ್ಟ್ ಮಾಡ್ಕೊಂಡ್ರೆ ಆ ಟೈಮಿಗೆ ಬಂದರೆ 15 ನಿಮಿಷದಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ಆಗಿ ನಿಮಗೆ ಡಾಕ್ಯುಮೆಂಟ್ ಹೊಳ್ಳಿ ಸಿಗತ್ತೆ. ಈಗ ಮುಧೋಳಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಮುಧೋಳ್ ಮತ್ತು ಜಮಖಂಡಿ ನಮ್ಮದು ಹೈಯೆಸ್ಟ್ ರೆವಿನ್ಯೂ ಕಲೆಕ್ಟಿಂಗ್ ತಾಲೂಕಾಸು. ಸೊ ಇವನ್ ಬಾಗಲಕೋಟೆಗಿಂತ ಹೆಚ್ಚು ನಮ್ಮದು ಮುಧೋಳ ಆ್ಯಂಡ್ ಜಮಖಂಡಿ ಕಲೆಕ್ಟ್ ಆಗುತ್ತೆ. ಮುಧೋಳ ಆಫೀಸ್ನಲ್ಲಿ ಸ್ಮೂತಾಗಿ ಯಾವುದೇ ತೊಂದರೆ ಇಲ್ಲದ, ಒಂದು ಸ್ವಲ್ಪ ಪಬ್ಲಿಕ್ಕಿಗೆ ಇದು ಕಿರಿಕಿರಿ ಆಗಿತ್ತಲ್ಲಿ ಓಲ್ಡ್ ಗೌರ್ಮೆಂಟ್ ಹಾಸ್ಪಿಟ್ಲ್ನಲ್ಲಿ. ಬಟ್ ಈ ಆಫೀಸ್ನಲ್ಲಿ ತುಂಬ ಸ್ಪೇಸಿಯಸ್ ಆಗಿರೋದ್ರಿಂದ, ಗಾಳಿ ಬೆಳಕು ಇರೋದ್ರಿಂದ, ಜನರಿಗೆ ಕುತ್ಕೊಳ್ಳಿಕ್ಕೂ ಸಫಿಷಿಯೆಂಟ್ ಜಾಗ ಇರೋದ್ರಿಂದ ನಾವು ಮುಂದೆ ನಮ್ಮ ಜನಕ್ಕೆ ಬಂದ ಜನಕ್ಕೆ, ಹಳ್ಳಿ ಜನಕ್ಕೂ ಪಾರ್ಕಿಂಗ್ ವ್ಯವಸ್ಥೆನೂ ಸಾಕಷ್ಟಿದೆ. ನಮಗೆ ಮುಂದೆ ಯಾವುದೇ ತೊಂದರೆ ಆಗೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ತಾಲೂಕಿನ ಜನರ ದಾಖಲೆಗಳನ್ನ ತ್ವರಿತವಾಗಿ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಕಾಲಹರಣ ಅಥವಾ ವಿಳಂಬ ಅನ್ನೋದು ಇಲ್ಲವೇ ಇಲ್ಲ. ವಿಶಾಲವಾದ ಆವರಣ ಕೂಡ ಹೊಂದಿದೆ.
2024-25ನೇ ಸಾಲಿನಲ್ಲಿ ನಮ್ಮ ಆಫೀಸ್ನಲ್ಲಿ 24,07,85,000 ರೆವಿನ್ಯೂ ಸಂಗ್ರಹ ಆಗಿದೆ. ಮತ್ತು ಅಲ್ಲಿ ಮೊದಲು ಹಳಿ ಕಟ್ಟಡದಲ್ಲಿದ್ವಿ. ನಮಗೆ ಸನ್ಮಾನ್ ಸಾಹೇಬರು ಹೊಸ ಕಟ್ಟಡಕ್ಕೆ ನಮಗೆ ಸ್ಥಳಾಂತರ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸ್ಪೇಷಿಯಸ್ ಇದೆ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂಗೆ ನಾವು ನೋಡ್ಕೋತೀವಿ ಸರ್.
ವಿವಾಹ ಸಂಬಂಧಿ ನೋಂದಣಿಗಳು ಕೂಡ ಇಲ್ಲೇ ಮಾಡಬಹುದು. ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭಕ್ಕೆ ಸಚಿವ ಆರ್ಬಿ ತಿಮ್ಮಾಪುರ್ ಆಗಮಿಸಿದ್ರು. ರಿಬ್ಬನ್ ಕಟ್ ಮಾಡಿ ಲೋಕಾರ್ಪಣೆಗೊಳಿಸಿದ್ರು.
ಈ ರೋಡ್ನಲ್ಲಿ ಇರೋದ್ರಿಂದ ಭಾಳ ಅಡಚಣೆ ಆಗಿತ್ತು ಸ್ಕೂಲ್ ಮಕ್ಕಳಿಗೆ ಮತ್ತೊಂದಕ್ಕೆ. ಇವತ್ತು ನಾವು ಹೊಸ ಬಿಲ್ಡಿಂಗಿಗೆ ಅದನ್ನು ನಾವು ಸ್ಥಳಾಂತರ ಮಾಡಿದ್ದೀವಿ. ತನ್ಮೂಲಕ ರೈತರಿಗೆ ಹಾಗೂ ಅಧಿಕಾರಿಗಳಿಗೆ ಎಲ್ಲರಿಗೂ ಸಹಾಯಕ ರೀತಿಯಲ್ಲಿ ಆಗಬೇಕು. ಅಲ್ಲೇ ತಹಸೀಲ್ದಾರ್ ಆಫೀಸ್ ಪಕ್ಕದಲ್ಲೇ ಇದು ಶಿಫ್ಟ್ ಆಗಿರೋದ್ರಿಂದ ಭಾಳ ಜನ ರೈತರಿಗೆ ಸಹಾಯ ಆಗ್ತದೆ.
ಈ ವೇಳೆ ಸಚಿವರನ್ನ ಸನ್ಮಾನಿಸಲಾಯಿತು. ಕಚೇರಿಯ ಆವರಣವನ್ನ ಸಚಿವರು ವೀಕ್ಷಣೆ ಮಾಡಿದ್ರು. ನೋಂದಣಾಧಿಕಾರಿ ಕಚೇರಿಯ ಸಿಬ್ಬಂದಿಗಳು, ತಾಲೂಕಿನ ಅಧಿಕಾರಿಗಳು, ನಗರಸಭೆ ಅಧ್ಯಕ್ಷೆ ಸುನಂದಾ ತೇಲಿ ಹಾಗೂ ನಗರದ ಮುಖಂಡರು ಸೇರಿದಂತೆ ಅನೇಕರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. Run TV News, Mudhol. ಜಿಲ್ಲೆಯ ಪ್ರತಿಷ್ಠಿತ ಸೇಂಟ್ ಆನ್ಸ್ ಪಿಯು ಕಾಲೇಜಿನಲ್ಲಿ ದಾಖಲಾತಿಗಳು ಆರಂಭಗೊಂಡಿವೆ. ಈ ಬಾರಿಯ ಪಿಯುಸಿಯಲ್ಲಿ ಜಿಲ್ಲೆಗೆ ಪ್ರಥಮ, ರಾಜ್ಯಕ್ಕೆ 6ನೇ ರ್ಯಾಂಕ್ ತಂದುಕೊಟ್ಟ ಹೆಗ್ಗಳಿಕೆ ಎಕ್ಸೆಲ್ ಅಕಾಡೆಮಿಕ್ಸ್ ಹೊಂದಿದೆ. ಇದೀಗ Saint Ann's PU College Excel Academics Bengaluru ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಸಂಸ್ಥೆ ಇದಾಗಿದೆ. ಬಾಲಕ ಬಾಲಕಿಯರಿಗಾಗಿ ಹಾಸ್ಟೆಲ್ ಮತ್ತು ತರಗತಿಗಳು ಕೂಡ ಪ್ರತ್ಯೇಕವಾಗಿವೆ. ನುರಿತ ಬೋಧಕ ವರ್ಗ, ಅತ್ಯುತ್ತಮ ಕ್ಲಾಸ್ ರೂಮ್ ಕೊಠಡಿಗಳು, ಸೈನ್ಸ್ ಲ್ಯಾಬ್ಗಳು, ಸುಸಜ್ಜಿತ ಬೃಹತ್ ಗ್ರಂಥಾಲಯ, ಕಾಲೇಜ್ ವ್ಯಾನ್, ವಿಶಾಲವಾದ ಆಟದ ಮೈದಾನವಿದೆ. ನೀಟ್, ಜೆಡಬ್ಲ್ಇ ಮತ್ತು ಕೆಸಿಇಟಿ ಕೋಚಿಂಗ್ ಕೋರ್ಸ್ಗಳನ್ನು ನೀಡಲಾಗುತ್ತೆ. ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳ ಜೊತೆಗೆ ಪ್ರತಿ ತಿಂಗಳು ಮೋಟಿವೇಶನಲ್ ತರಗತಿಗಳು ನಡೆಸಲಾಗುತ್ತೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಒಂದೇ ಆಯ್ಕೆ Saint Ann's PU College, powered by Excel Academics. ಸ್ಥಳ Saint Ann's PU College, weighbridge ಹತ್ತಿರ, 22ನೇ ಕ್ರಾಸ್ ರೋಡ್, ವಿದ್ಯಾಗಿರಿ, ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.